ಬೀದರ್ ಜಿಲ್ಲೆಯ ಮಹಾಜನತೆಗೆ, ಕರ್ನಾಟಕ ರಾಜ್ಯದ ಮಹಾಜನತೆಗೆ ಶುಭ ಮುಂಜಾನೆ, ಶುಭವಾಗಲಿ, ನಮಸ್ಕಾರ. ಬಂಧುಗಳೇ, ಬೀದರ್ ಜಿಲ್ಲೆಯ ಬೀದರ್ ಜಿಲ್ಲೆ ಕರ್ನಾಟಕ ರಾಜ್ಯದ ನಕಾಶೆಯಲ್ಲಿ ತಲೆಯ ಸ್ಥಾನದಲ್ಲಿದೆ. ನಾವು ಬೀದರ್ ಜಿಲ್ಲೆಯ ಜನರು ತಲೆಯ ಸ್ಥಾನದಲ್ಲಿದ್ದೇವೆ ಎಂಬುದಕ್ಕೆ ಬೀದರ್ ಜಿಲ್ಲೆಯ ಜನರು ಹೆಮ್ಮೆ ಪಡಬೇಕು. ಮತ್ತೀಗ ಇಲ್ಲಿ ಬೀದರ್ ಜಿಲ್ಲೆ ಈಗ ಮುಂಬರುವ ದಿನಗಳಲ್ಲಿ ಬಹಳ ಪ್ರಸಿದ್ಧ ಜಿಲ್ಲೆಯಾಗಿ ಮಾರ್ಪಾಡಾಗಲಿದೆ. ಜಗತ್ತಿನ ಜನರು ಬೀದರ್ ಜಿಲ್ಲೆಗೆ ಬರ್ತಿದ್ದಾರೆ. ಅನುಭವ ಮಂಟಪ ರೆಡಿಯಾಗ್ತಾ ಇದೆ. ಅದರ ಮ ಅದಕ್ಕೆ ತಕ್ಕಂತೆ ಒಂದು ಸುಂದರವಾದ ಗಾರ್ಡನ್, ಕಾರಂಜ ಡ್ಯಾಮಲ್ಲಿ ಸುಂದರವಾದ ಗಾರ್ಡನ್. ಇಂತಹ ಗಾರ್ಡನ್ ಜಗತ್ತಿನಲ್ಲೇ ಎಲ್ಲೂ ಇದ್ದಿರಬಾರದು. ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಈಶ್ವರ್ ಖಂಡ್ರೆ ಅವರಿಗೆ ನಾವು ಹೇಳಿದ್ದೇವೆ, ಪ್ರಶ್ನೆ ಮಾಡಿದ್ದೇವೆ. ಸುಂದರವಾದ ಗಾರ್ಡನ್, ಜಗತ್ತಿನಲ್ಲೇ ಎಲ್ಲೂ ಇರದಂಥ ಸುಂದರ ಗಾರ್ಡನ್, ಸುಂದರವಾದ ಗಾರ್ಡನ್ ಆಗಬೇಕು, ಅವರು ಮಾಡೋಣ ಅಂತ ಹೇಳಿದ್ದಾರೆ. ಮತ್ತು ಮೂರು ಕಿಲೋಮೀಟರ್ ಈ ಕಡೆಯಿಂದ ಆ ಕಡೆಯಿಂದ ಹೂವಿನ ಗಿಡಗಳು ಥರ ಥರದ ಎಲ್ಲ ಹಾಕಬೇಕು. ಮತ್ತು ಒಂದು ಲಾರಿ ಹೂವುಗಳು ಬೀದರ್ ಜಿಲ್ಲೆಗೆ ಹೈದರಾಬಾದಿಂದ ತರ್ತೇವೆ. ಅದಕ್ಕೆ ಇಲ್ಲಿ ಉತ್ಪನ್ನ ಮಾಡಿದ್ರಿಲ್ಲ. ಹೂವಿನ ಅಂಗಡಿಯವರಿಗೆಲ್ಲ ಕೇಳಿದರೆ ಅವರೆಲ್ಲ ಕೆಲಸ ಮಾಡ್ತೇವೆ ಅಂದಿದ್ದಾರೆ. ಅವರಿಗೊಂದು ಟೆಂಡರ್ ಕೊಟ್ಟು ಅದು ಮುಂದ್ಬರೋ ಆಗಬೇಕು. ಒಂದೇ ಸಲ ಖರ್ಚು ಮಾಡೋದು, ಆಮೇಲೆ ಅಲ್ಲಿಂದ ಉತ್ಪನ್ನ ತಾನಾಗೆ ಬರ್ತದೆ, ಮೇಂಟೆನೆನ್ಸ್ ಇದು ಆಗ್ತದೆ. ಸುಂದರವಾದ ಗಾರ್ಡನ್ ಜಗತ್ತಿನಲ್ಲಿ ಎಲ್ಲೂ ಎಲ್ಲಾದ್ರೂ ಆಗ್ಬೇಕಂದ್ರೆ ಹೆಂಗಂದರೆ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಈಶ್ವರ್ ಖಂಡ್ರೆ ಅವರು ಒಂದು ಮೀಟಿಂಗ್ ಕರಿಬೇಕಷ್ಟೇ.
ಉರ್ದು ಕಿಡಿನಾ?
ಭಾರತ ದೇಶದ ತಜ್ಞರು ಮತ್ತು ವಿದೇಶಿ ಒಂದಿಬ್ಬರು ತಜ್ಞರು ಕರ ಕರಿಬಹುದು. ಕರೆದು ಜಗತ್ತಿನಲ್ಲೇ ಇರದಂಥ ಸುಂದರ ಗಾರ್ಡನ್ ನಮಗೆ ಮಾಡಬೇಕಾಗಿದೆ, ಏನು ತಮ್ಮ ಸಲಹೆ ಎಲ್ಲ ಕೇಳಿದರೆ, ಅವ್ರು ಹೊಸ ಹೊಸದು ನಾವು ಬೃಂದ ಮೈಸೂರಿನ ಬೃಂದಾವನ ಗಾರ್ಡನ್ ಆಗಲಿ ಮತ್ತು ಬೇರೆ ಯಾವ ಗಾರ್ಡನ್ದಾಗಲಿ ಕಾಪಿ ಮಾಡುವ ಅವಶ್ಯಕತೆ ಇಲ್ಲ ಅಂತ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಹೇಳಿದ್ದೇವೆ. ಅವರು ಪಾಸಿಟಿವ್ ಆಗಿ ಸ್ಪಂದನೆ ಮಾಡಿದ್ದಾರೆ. ಮತ್ತು ಜಗತ್ತಿನ ಜನರು ಅನುಭವ ಮಂಟಪ ನೋಡಲಿಕ್ಕೆ ಬರುವವರಿದ್ದಾರೆ. ಅದಕ್ಕೆ ಜಗತ್ತಿನ ಜನರು ಎಲ್ಲ ಬಂದ ಮೇಲೆ ನಮ್ಮ ಬೀದರ್ ಜಿಲ್ಲೆ ಒಂದು ಸುಂದರವಾದ ಗಾರ್ಡನ್ ಇರಬೇಕು. ನ ಮೂವತ್ತು ವರ್ಷಗಳ ಹಿಂದೆ ಸಂದೀಪ್ ದವೆ ಅವರು ಇಲ್ಲೊಂದು ಗಾರ್ಡನ್ ನಿರ್ಮಾಣ ಮಾಡಿದ್ರು. ಅವ್ರಿಗೆ ಯಾರು ನಮ್ಮ ಗಾರ್ಡನ್ ಮಾಡಿರಿ ಅಂತ ಹೇಳಿಲ್ಲ. ಪಾಪ ಅವರು ಸ್ವಯಂ ಪ್ರೇರಣೆಯಿಂದ ಅವರು ಮಾಡಿದ್ದಾರೆ. ಡೆಪ್ಟಿ ಕಮಿಷನರ್ ಆಗಿ ಮಾಡಿದ್ದಾರೆ. ಈಶ್ವರ್ ಖಂಡ್ರೆಯವರು ಬೀದರ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಭವಿಷ್ಯದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಆಗು. ನಿಮ್ಮ ಘನತೆ, ಗೌರವ, ಅದು ನಿಮ್ಮ ಕೆಪಾಸಿಟಿ ಪ್ರಕಾರ ನೋಡಿದ್ರೆ ಜಗತ್ತಿನಲ್ಲೇ ಇರುವಂಥ ಸುಂದರ ಗಾರ್ಡನ್ ನೀವು ಮಾಡಲೇಬೇಕು ಅಂತ ನಾವು ಮನವಿ ಮಾಡ್ತೇವೆ. ಎಲ್ಲರಿಗೂ ನಮಸ್ಕಾರ. ಶರಣು ಶರಣ.